ಅದು ಸಾವಿರದ ಏಳ್ನೂರ ಎಪ್ಪತ್ತ ಎಂಟು ಅಕ್ಟೋಬರ್ ಇಪ್ಪತ್ಮೂರು. ಆ ದಿನ ಒಂದು ವೀರ ವನಿತೆಯ ಜನನ ಆಗತ್ತೆ. ಯಾರಪ್ಪ ಅಂತ ಹೇಳಿದ್ರೆ ಕಿತ್ತೂರ ರಾಣಿ ಚೆನ್ನಮ್ಮ. ಕಾಕತೀಯ ದೂಳಪ್ಪಗೌಡನ ಮಗಳಾಗಿ ಜನಿಸಿದ ಈಕೆ ಕಿತ್ತೂರಿನ ರಾಜ ಮಲ್ಲಸರ್ಜನನ್ನ ಮದುವೆ ಆಗ್ತಾಳೆ. ಕಿತ್ತೂರಿಗೆ ಆ ಕಾಲದಲ್ಲಿ ಟಿಪ್ಪು ದಾಳಿ ಮಾಡ್ತಾನೆ. ಆ ಟಿಪ್ಪುವಿನ ದಾಳಿಯಾದ ನಂತರ ಮಲ್ಲಸರ್ಜನನ್ನ ಬಂಧಿಸಲಾಗುತ್ತೆ. ಆ ನಂತರ ಅವನಿಗೆ ಜೈಲು ವಾಸ ಆಗುತ್ತೆ. ಹೀಗೆ ಮುಂದುವರೆದು ಸಾವಿರದ ಎಂಟುನೂರ ಹದಿನಾರನೇ ಹದಿನಾರರ ಇಸವಿಯ ಸಂದರ್ಭದಲ್ಲಿ ಮಲ್ಲಸರ್ಜನ್ ಮರಣ ಹೊಂದ್ತಾನೆ. ಆನಂತರ ಅವನ ಮಗ ಶಿವಲಿಂಗ ರುದ್ರಪ್ಪ ಈ ತರ ಆಳ್ವಿಕೆಯನ್ನ ನೋಡಿಕೊಳ್ತಾನೆ. ಬ ಆದ್ರೆ ದುರ್ದೈವವೋ ಏನೋ, ಅವನ ಕೊಂಚ ಸಮಯದಲ್ಲೇ ಅವನು ಕೂಡ ಮರಣ ಹೊಂದ್ತಾನೆ.
ಆನಂತರ
ಇವರಿಗೆ ಮಕ್ಕಳಿಲ್ಲದ ಕಾರಣ ಶಿವಲಿಂಗಪ್ಪನನ್ನ ಗದ್ದುಗೆಯಲ್ಲಿ ಕೂರಿಸಲಾಗುತ್ತೆ. ಅದು ಸಾವಿರದ ಎಂಟುನೂರ ಇಪ್ಪತ್ನಾಲ್ಕರ ಇಸವಿ. ಧಾರವಾಡದ ಕಲೆಕ್ಟರ್ ಆಗಿರುವಂತಹ ತ್ಯಾಕರೆ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅನ್ನುವಂತಹ ಒಂದು ಹೊಸ ಕಾಯ್ದೆಯನ್ನ ತರ್ತಾನೆ. ಆ ಸಂದರ್ಭದಲ್ಲಿ ಇವರ ಖಜಾನೆಗೆ ಬೀಗ ಹಾಕ್ತಾರೆ. ಖಜಾನೆಗೆ ಬೀಗ ಬಿದ್ದ ನಂತರ ಈಕೆ ಅಮಟೂರಿನ ಬಾಳಪ್ಪ ಅನ್ನುವಂತಹ ಸೇನಾಧಿಪತಿಯ ಮುಂದಾಳುವತ್ವದೊಂದಿಗೆ ಬ್ರಿಟಿಷರ ವಿರುದ್ಧ ಹೋರಾಟವನ್ನ ನಡೆಸ್ತಾಳೆ. ಆ ಯುದ್ಧದಲ್ಲಿ ಈಕೆ ವಿಜಯವನ್ನ ಸಾಧಿಸ್ತಾಳೆ, ಬ್ರಿಟಿಷರಿಗೆ ದುಸ್ವಪ್ನವಾಗಿ ಕಾಣ್ತಾಳೆ. ಅಕ್ಟೋಬರ್ ಇಪ್ಪತ್ತ್ ಮೂರರ ಈ ವಿಜಯವನ್ನ ಕಿತ್ತೂರು ವಿಜಯೋತ್ಸವ ಅಂತ ಆಚರಿಸಲಾಗತ್ತೆ. ಅಷ್ಟೇ ಅಲ್ಲ, ಇದರ ನೆನಪಿಗೋಸ್ಕರ ಅಂಚೆ ಚೀಟಿಯ ಬಿಡುಗಡೆಯನ್ನು ಕೂಡ ಮಾಡಲಾಗ್ತದೆ. ಆನಂತರ ಡಿಸೆಂಬರ್ ಇಪ್ಪತ್ತ್ ಮೂರರಂದು ಮೋಸದ ದಾಳಿಯಿಂದಾಗಿ ಕಿತ್ತೂರು ರಾಣಿ ಚೆನ್ನಮ್ಮನ ಸೆರೆ ಆಗುತ್ತೆ. ಅದು ಬೈಲಹೊಂಗಲದಲ್ಲಿ. ಆದ್ರೂ ಕೂಡ ರಾಣಿ ಚೆನ್ನಮ್ಮ ಸುಮ್ನೆ ಕೂರುದಿಲ್ಲ. ಅವಳು ಸೆರೆಯಾದಂತಹ ಜಾಗ ಏನಿದೆ ಬೈಲಹೊಂಗಲ, ಅಲ್ಲಿಯೇ ಅವಳ ಸೊಸೆಯಂದಿರಾದಂತಹ ಜಾನಕಿಬಾಯಿ ಮತ್ತು ವೀರಮ್ಮರ ಸಹಾಯದಿಂದ ಯುದ್ಧ ತಂತ್ರಗಳನ್ನ ಹೂಡಿ ಸಂಗೊಳ್ಳಿ ರಾಯನ ಸಹಾಯದಿಂದ ಮತ್ತೆ ಮತ್ತೆ ಈ ರಾಜ್ಯವನ್ನ ಉಳಿಸುವ ಯತ್ನವನ್ನ, ಸರ್ವ ಪ್ರಯತ್ನವನ್ನು ಅವಳು ಮಾಡ್ತಾಳೆ.
ಈಕೆಯ
ಯುದ್ಧ ತಂತ್ರವನ್ನ ಅನುಸರಿಸಿ ಸಂಗೊಳ್ಳಿ ರಾಯಣ್ಣ ಬಹಳಷ್ಟು ಪರಾಕ್ರಮ ತೋರಿಸಿ ಆ ಯುದ್ಧಗಳನ್ನ ಮಾಡ್ತಾ ಹೋದ್ರೂ ಕೂಡ ಹೆಚ್ಚಿನ ಮಟ್ಟಿನ ಗೆಲುವು ಕಾಣ್ತಾ ಹೋಗುದಿಲ್ಲ. ಸೊ ಈ ಕಾರಣಕ್ಕಾಗಿ ಇದು ಈಕೆಯ ಕೊರಗಿಗೆ ಕಾರಣ ಆಗ್ತಾ ಹೋಗುತ್ತೆ. ಇದೇ ಕೊರಗಿನಲ್ಲಿ ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತು ಫೆಬ್ರವರಿ ಎರಡರಂದು ಈಕೆ ಬೈಲಹೊಂಗಲದಲ್ಲೇ ಮರಣವನ್ನ ಹೊಂತಾಳೆ. ಕಿತ್ತೂರಿನ ರಾಣಿ ಚೆನ್ನಮ್ಮನ ಸಾಹಸ, ಶೂರತೆ ಹಾಗೂ ತ್ಯಾಗದ ಕತೆ ನಮಗೆಲ್ಲರಿಗೂ ಒಂದು ಬೆಳಗುವ ದೀಪದಂತೆ. ದೇಶಕ್ಕಾಗಿ ಹೋರಾಡಿದ ಆಕೆಯ ಶೌರ್ಯ ಸಾಹಸವನ್ನ ನಮ್ಮ ಮುಂದಿನ ಪೀಳಿಗೆಯವರೆಗೂ ಸಾಗಿಸೋಣ. ಧನ್ಯವಾದಗಳು.